ಹನ್ನೊಂದು ವರ್ಷದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಅತ್ಯಾಚಾರಗೈದ ಘಟನೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕು ವ್ಯಾಪ್ತಿಯ ಖಾಸಗಿ ಶಾಲೆಯಲ್ಲಿ ನಡೆದಿತ್ತು. ಖಾಸಗಿ ಶಾಲೆ ಮುಖ್ಯಸ್ಥ ಆರೋಪಿಯಾದ ಹಾಜಿಮಲ್ಲಂಗ್ ಗಣಿಯಾರನನ್ನು ಪೊಲೀಸರು ಬಂಧಿಸಿದ್ದಾರೆ. ಘಟನೆ ಖಂಡಿಸಿ ಉಗ್ರ ಶಿಕ್ಷೆಗೆ ಆಗ್ರಹಿಸಿ ತಾಲೂಕಿನ ವಿವಿಧ ಸಂಘಟನೆಗಳು ಯಡ್ರಾಮಿ ಬಂದ್ ಮಾಡಿ ಮಂಗಳವಾರ ಬೆಳಗ್ಗೆಯಿಂದಲೇ ಪ್ರತಿಭಟನೆ ಆರಂಭಿಸಿದ್ದು, ಪಟ್ಟಣದಲ್ಲಿ ಉದ್ವೇಗನ ಸ್ಥಿತಿ ನಿರ್ಮಾಣವಾಗಿದೆ. ಶಾಲೆ ಒಂದರಲ್ಲಿ ಸಂತ್ರಸ್ತ ಮಗು ಕಳೆದ ಎರಡು ಮೂರು ವರ್ಷಗಳಿಂದ ಓದುತ್ತಿದ್ದಾಳೆ. ಸದ್ಯ ಮಗು ಐದನೇ ತರಗತಿ ಓದುತ್ತಿದ್ದು, ಶಾಲೆಯ ಮುಖ್ಯಸ್ಥ ಹಾಜಿಮಲ್ಲಂಗ್ ಗಣಿಯಾರ ಕಳೆದ ಎರಡು ದಿನದ ಹಿಂದೆ ಶಾಲೆಯಲ್ಲಿ ಅತ್ಯಾಚಾರಗೈದಿದ್ದಾನೆ. ಇದಲ್ಲದ ವಿಷಯವನ್ನು ಮನೆಯಲ್ಲಿ ತಿಳಿಸದಂತೆ ಬೆದರಿಕೆ ಸಹ ಹಾಕಿದ್ದಾನೆ. ಹೀಗಾಗಿ ಮಗು ಮನೆಯಲ್ಲಿ ತಿಳಿಸಲು ಹಿಂಜರಿದಿದೆ. ನಂತರ ಪಕ್ಕದ ಮನೆಯವರ ಮುಂದೆ ಮಗು ವಿಷಯ ತಿಳಿಸಿದ್ದು, ಅವರ ಮಗುವಿನ ತಂದೆ ತಾಯಿಗೆ ವಿಷಯ ತಿಳಿಸಿದ್ದಾರೆ. ನಂತರ ಸಂತ್ರಸ್ತ ಮಗುವಿನ ಪಾಲಕರು ತಮ್ಮ ಸಮುದಾಯದ ಎಲ್ಲ ಹಿರಿಯರೊಂದಿಗೆ ಚರ್ಚಿಸಿ ಸೋಮವಾರ ಸಾಯಂಕಾಲ ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಹಲೋ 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 ಈಗ ದೇವರು ತಕ್ಷಣದಿಂದಲೇ ಆ ಶಾಲೆಗೆ ಹೋಗಿ ಎಲ್ಲರೂ ಶಾಂತಿ ಕೇಳ್ರಿ. ಕೆಲವೊಂದು ನಿಯಮಗಳು.
ಯಡ್ರಾಮಿಯ ಪಟ್ಟಣದಲ್ಲಿ ಹನ್ನೊಂದು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿರುವುದನ್ನ ಖಂಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುವಂತಹ ಎಲ್ಲ ಹಿಂದೂ ಬಾಂಧವರೇ, ಮಣಿಕಂಠ ರಾಠೋಡ್ ಅವರೇ, ಎಲ್ಲ ರಾಜಕೀಯ ನೇತಾರರೇ, ಇಲ್ಲಿ ನೆರೆದಂತಹ ಎಲ್ಲ ಹಿಂದೂ ಅಭಿಮಾನಿಗಳೇ, ಆರಕ್ಷಕ ದಳದವರೇ, ಪತ್ರಕರ್ತ ಮಿತ್ರರೇ, ಹಿಂದೂ ಹೋರಾಟಗಾರರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಅನೇಕ ವಿಚಾರಗಳನ್ನ ನಮ್ಮ ಹೋರಾಟಗಾರರು ತಮ್ಮ ಎದುರಿಗೆ ಇಟ್ಟಿದ್ದಾರೆ. ಯಡ್ರಾಮಿಯಲ್ಲಿ ನಡೆದಂತಹ ಅಮಾನವೀಯ ಕೃತ್ಯ ಇದು ಯಾವುದೇ ಜಾತಿ, ಧರ್ಮ, ಪಂಥ ಅನ್ನುವುದನ್ನ ನೋಡದನೆ ಒಗ್ಗಟ್ಟಿನಿಂದ ಖಂಡಿಸಿ ಯಡ್ರಾಮಿ ಪಟ್ಟಣವನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸ್ತಾ ಇರುವಂತದ್ದನ್ನ ನೋಡಿದರೆ ಹಿಂದೂ ಇವತ್ತು ಜಾಗೃತಗೊಂಡಿದ್ದಾನೆ ಅಂತ ನಮಗನ್ನಿಸ್ತಾ ಇದೆ.
ಯಾವುದೋ ಒಂದು ಮಗುವಿಗೆ ಯಾವನೋ ಒಬ್ಬ ಅತ್ಯಾಚಾರ ಮಾಡಿದ, ರೇಪ್ ಮಾಡಿದ, ಹಲ್ಲೆ ಮಾಡಿದ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಳ್ಳೋದೇನೆ. ಇವತ್ತು ಒಂದು ಮಗುವಿನ ಮೇಲೆ ಅತ್ಯಾಚಾರ ಆಗಿದೆ ಅಂದ್ರೆ ಅದು ಯಾವುದೇ ಜಾತಿದಿರಲಿ, ಯಾವುದೇ ಧರ್ಮದ್ದಿರಲಿ, ಅದನ್ಯಾವುದೂ ಕೂಡ ಲೆಕ್ಕಿಸದನೆ ಆ ಮಗು ನಮ್ಮ ಮಗು ಅಂತ ಹೇಳಿ ನೀವು.